ದೇವಿ ಎಟ್ಟ ಕಲ್ಪದಲ್ಲಿ ಅದಾಳು,
ಎಟ್ಟ ಕಲ್ಪಕ್ಕೊಂದು ತಮಾಷೆ ಆಗೈತಿ,
ಎಟ್ಟ ಕಲ್ಪಕ್ಕೊಂದು ಹುಣಿಮೆಗೈತಿ. ನನ್ನ ತೋಡಿಗೆ ಉತ್ತರ ನೀವು ಕೊಟ್ರ ಈ ಊರಾಗ ಅಟ್ಟಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಒಳಗೆ ಹೆಣ್ಣು ಹಾಡಕ್ ನೀವು ಹೆಚ್ಚ.
ಹಾ ಹಾ, ನೀವ ಹೆಚ್ಚ.
ಇವರೆಲ್ಲ ಹೇಳೋದು ಬೇಡ, ನಾನೇ ನಿನ್ನ ಗುಲಾಲ್ ತಂದ ಚೊಕ್ಕನ.
ಹೌದಾ?
ಪರಮಾತ್ಮ ಆಗಿರ್ತಕ್ಕಂಥವ ಹೇಳಿದ, ಗಂಡ ಹೆಂಡತಿ ಅಂದ ಬಳಕ ಒಂದು ಮಾತು ಹೋಗತೈತಿ, ಒಂದು ಮಾತು ಬರ್ತೈತಿ.
ಏನಂತ? ಹಾ ಹಾ
ಯಾಕೆ ನೀ ಸಿಟ್ಟು ಮಾಡ್ಕೊಳಕತ್ತಿ?
ಹಾ,
ನೀ ಕಾರ್ಗದಿ ಅಂತೇಳಿ ನಾ ಸಿಟ್ಲೆ ಅಂದಿಲ್ಲ ನಿನಗ,
ಸುಮ್ಮನೆ ಲಗ್ಚಾರಿಕೆ ಮಾಡ್ಯಾಲಿ.
ಸುಮ್ಮ ಚೇಷ್ಟಾ ಮಾಡೀನಿ ಅಷ್ಟೇ, ನೀ ತಪ್ಪು ತಿಳ್ಕೊಬ್ಯಾಡ ಅಂದ ಪರಮಾತ್ಮ.
ಹಾ ಹಾ, ಹೌದೌದೌದು.
ಎಲ್ಲ ನಿನ್ನ ಬಾಯಿಂದ ಬಂದೈತೆ ಅಂದ ಬಳಕ ನಾ ಪರ್ವತಕ್ಕೆ ಹೋಗಿ ತಪ್ಪ ಮಾಡಿ
ಹಾ, ಬಂಗಾರ ಬಣ್ಣ ಪಡ್ಕೊಂಡಲ್ಲ ಹೊಳ್ಳಿ ಬರ್ತಾನೆ.
ಹೊಳ್ಳಿ ಬರ್ತಿನ ಜಾಗದಲ್ಲಿ ಅರಣ್ಯದೊಳಗ ಹೋಗಿ ಕುಂತರು.
ಕುಂತಿದ್ರು.
ಇಬ್ಬರು ಕೂಡಿ ಮಾತು ಹೇಳ್ತಾ ಗಂಡ ಹೆಂಡತಿ ಕೂಡಿ ಕುಂತಾಗ ಪರಮಾತ್ಮನ ಬಾಯಿದಿಂದ ಒಂದು ಮಾತು ಬಂತು.
ಹಾ, ಏನು ಬಂತ್ರಿಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಎಟ್ಟರೆ ಕರ್ಗದಿಯ ಕಾಳಿಕಾ ಅಂದ್ಬಿಟ್ಟ.
ಹಾ ಹಾ
ಅವಾಗ ಬರಬಾರ್ದ ಸಿಟ್ಟ,
ಹಾ, ಈಕಿ ಸಿಟ್ಟಿತ್ರಿಪ್ಪ ಮೊದಲ ಮೂಗಿನ ತುದಿ ಮ್ಯಾಲ.
ಹೌದಲ್ಲ, ಬರಬಾರ್ದ ಸಿಟ್ಟು ಬಂದು ಬಿಡ್ತು ಪಾರ್ವತ ದೇವಿಗೆ.
ಹೌದೌದು. ಏನ್ ಮಾಡಿಳು?
ಪಾರ್ವತ ದೇವಿ ಅಣತಾಳ ಕಾಳಿಕಾ ಅವತಾರದಲ್ಲಿ ಆ 33 ಕೋಟಿ ದೇವತೆಗಳನ್ನ ಕರೆಸಿ, 66 ಕೋಟಿ ದೌತರನ್ನ ಕರೆಸಿ, ನವಕೋಟಿ ಸಿದ್ಧರನ್ನ ಕರೆಸಿ, ಕಿನ್ನರ್ನ ಕರೆಸಿ, ಕೆಂಪು ಪುರುಷರನ್ನ ಕರೆಸಿ, ಎಲ್ಲಾರನ್ನೂ ಕರೆಸಿ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ, ಇದೇ ಭೂಮಿ ಮೇಲೆ ಪರಮಾತ್ಮ ನನ್ನ ಲಗ್ನ ನೀ ಆದಿ.
ಏನಂದಳು? ಕರೆಸಿ. ಹಾ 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 ಹಾ,
ಅವಾಗೂ ನನ್ನ ಕರಿ ಬನ್ನಿ ಇತ್ತು, ಈಗೂ ನಂದು ಕರಿ ಬಣ್ಣ ಅದ, ಹೌದಲ್ಲ?
ಅದ ಅದ. ಹಾ
ಆದ್ರ ಈಗ ಇಬ್ಬರು ಕೂಡಿ ಏಕಾಂತ ಜಾಗದಲ್ಲಿ ಕುಂತಾಗ ನೀ ನನಗ ಕರ್ಗ ಅದಿ ಅನ್ಲಕತ್ತಿ ಅಂದ ಬಳಕ, ನಿನ್ನ ಬಾಯಿಂದ ಯಾವಾಗ ನಾ ಕರ್ಗದನ ಅನ್ನೋದು ಮಾತು ಬಂದೈತೆ ಅಂದ ಬಳಕ, ಒಂದು ಕ್ಷಣ ಅಂದ್ರೆ ನಿನ್ನ ಸಂಗಾಟ ಇರುವುದಿಲ್ಲ ನಾ ಪತಿದೇವ.
ಹಾ ಹಾ ಹಾ, ಅಂದ ಬೆಳಕ ಮತ್ತೇನ್ ಮಾಡ್ತಾಳಕಿ?
ಅರಣ್ಯಕ್ಕೆ ಹೋಗಿ ಪರ್ವತಕ್ಕೆ ಹೋಗಿ ತಪ ಮಾಡಿ ಬಂಗಾರ ಬಣ್ಣ ಪಡ್ಕೊಂಡೇ ನಿನ್ನ ಹತ್ರ ಬರ್ತೇನೆ,
ಹಾ, ಅಣಕ ತರ್ಕ ಹೊಳ್ಳಿ ನಿನ್ನ ಮೋತಿ ನೋಡಂಗಿಲ್ಲ.
ಅನ್ನತ ನಾ ನಿನ್ನ ಮುಖ ನೋಡ್ಲಾಕ ನಾ ಬರುದಿಲ್ಲ ಅಂತ ಹೇಳಿ ಕಾಳಿಕಾದೇವಿ ಆಗಿರ್ತಕ್ಕಂಥ ಪರಮಾತ್ಮನಿಗಂದಳು.
ಹಾ ಹಾ, ಹೌದು.
ಪರಮಾತ್ಮ ಆಗಿರ್ತಕ್ಕಂಥವ ಹೇಳಿದ, ಗಂಡ ಹೆಂಡತಿ ಅಂದ ಬಳಕ ಒಂದು ಮಾತು ಹೋಗತೈತಿ, ಒಂದು ಮಾತು ಬರ್ತೈತಿ.
ಏನಂತ? ಹಾ ಹಾ
ಯಾಕೆ ನೀ ಸಿಟ್ಟು ಮಾಡ್ಕೊಳಕತ್ತಿ?
ಹಾ,
ನೀ ಕಾರ್ಗದಿ ಅಂತ ಹೇಳಿ ನಾ ಸಿಟ್ಲೆ ಅಂದಿಲ್ಲ ನಿನಗ,
ಸುಮ್ಮನೆ ಲಗ್ಚಾರಿಕೆ ಮಾಡ್ಯಾಲಿ.
ಸುಮ್ಮ ಚೇಷ್ಟಾ ಮಾಡೀನಿ ಅಷ್ಟೇ, ನೀ ತಪ್ಪು ತಿಳ್ಕೊಬ್ಯಾಡ ಅಂದ ಪರಮಾತ್ಮ.
ಹಾ ಹಾ, ಹೌದೌದೌದು.
ಎಲ್ಲ ನಿನ್ನ ಬಾಯಿಂದ ಬಂದೈತೆ ಅಂದ ಬಳಕ ನಾ ಪರ್ವತಕ್ಕೆ ಹೋಗಿ ತಪ್ಪ ಮಾಡಿ
ಹಾ, ಬಂಗಾರ ಬಣ್ಣ ಪಡ್ಕೊಂಡಲ್ಲ ಹೊಳ್ಳಿ ಬರ್ತಾನೆ.
ಹೊಳ್ಳಿ ಬರ್ತೇನೆ ಅಂತಕ್ಕಂಥ ಮಾತು ಹೇಳಿದಾಗ ಪರಮಾತ್ಮನ ಮಾತವನ್ನ ಮೀರಿ ಪಾರ್ವತ ದೇವಿಯಾಗಿರ್ತಕ್ಕ ಕಾಳಿ ಅವತಾರದಲ್ಲಿ ಪರ್ವತಕ್ಕೆ ಹೋಗಿ ತಪ ಮಾಡ್ಲಕತ್ತಳು.
ಹೌದೌದು. ಹಾ, ಹೌದು.
ಆಕೆ ತಪಸ್ಸಿಗೆ ಮೆಚ್ಚಿ ಓಡೋಡಿ ಓಡೋಡಿ ಬ್ರಹ್ಮದೇವರು ಬಂದು ಕೇಳ್ತಾನ, ಯಾಕ ತಾಯಿ ಈಗಿಂತ ಘೋರವಾಗಿ ತಪ ಮಾಡ್ಲಕತ್ತಿ, ಏನಾಗೈತಿ ಅನ್ನತಕ್ಕಂಥ ಮಾತು ಕೇಳಿದಾಗ ಏನ ಹೇಳ್ತಾಳ ಪಾರ್ವತ ದೇವಿ, ಹೆಂಗ ಅನ್ನೋದು ಹಾಡು ಹೇಳುದೈತಿ ಕೇಳು.
ಹಾ, ಹೌದೌದು. ಕೇಳಿದಾಗ ಏನ್ ಹೇಳ್ಯಾಳು? ಹೇಳ್ರಿಪ್ಪ, ತೆಗಿ ಮುಸಕ್ಕ.
ನನ್ನ ಗಂಡ ಶಿವಣ್ಣ ನನಗ ಕರ್ರಗ ಅನ್ನತಾನ,
ನನ್ನ ಗಂಡ ಶಿವನ ನನಗ ಕರ್ರಗಂದಾನ.
ಏ ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಲ್ಲ ನನಗ ಕೊಡಬೇಕಪ್ಪ ನೀನ.
ಏ ಬ್ರಹ್ಮದೇವರ ಕೊಟ್ಟಾನ ಬಂಗಾರ ಬಣ್ಣ,
ಬಂಗಾರ ಬಲ್ಲ
ಬ್ರಹ್ಮದೇವರ ಕೊಟ್ಟಾನ ಬಂಗಾರ ಬಣ್ಣ, ನನ್ನಿಂದ ಪಡ್ಕೊಂಡಿ ನನ್ನಿಂದ ಪಡ್ಕೊಂಡಿ ಬಂಗಾರ ಬಣ್ಣ.
ಬಂಗಾರ ಬಣ್ಣ ಬಂಗಾರ ಬಣ್ಣ.
ಏನಾಗಿತ್ತು ಅವಾಗ?
ಏನಾಗೈತ್ರಿಪ್ಪ?
ಬ್ರಹ್ಮದೇವರಾಗಿರ್ತಕ್ಕಂಥ ಪಾರ್ವತ ದೇವಿ ಹತ್ರ ಕಾಳಿಕಾ ಹತ್ರ ಇರ್ತಕ್ಕಂಥ ಕರಿ ಬಣ್ಣವನ್ನ ತೆಗೆದು ಒಗದ.
ಹಾ ಹಾ
ಅದೇ ಭೂಮಿ ಮ್ಯಾಲ ಕೌಶಿಕಿ ನದಿಯಾಗಿ ಹರಿತು ಕರಿ ಬಣ್ಣ.
ಕರಿ ಬಣ್ಣ
ಕಾಳಿಕಾದೇವಿಯ ಕರಿ ಬಣ್ಣ ಇದೇ ಭೂಮಿ ಮೇಲೆ ಕೌಶಿಕಿ ನದಿಯಾಗಿ ಹರಿತು.
ಹೌದು.
ಬ್ರಹ್ಮದೇವರಾಗಿರ್ತಕ್ಕಂಥ ಬಂಗಾರ ಬಣ್ಣವನ್ನ ಕೊಟ್ಟು ಪಾರ್ವತಿ ಅನ್ನತಕ್ಕಂಥ ನಾಮವನ್ನ ಇಟ್ಟ.
ಕೊಟ್ಟ ಹಾ
ಚುಂಚನೂರ್ ಲಕ್ಕಿನಿ ಎಟ್ಟ ಕರ್ಗಿರ್ತಿ ಇರ, ಹೊಟ್ಟೆ ಲೋಕಾಪುರ ಊರಾಗ ಹೊತ್ತು ಏರ್ಬಿಡ್ದು ನಿನ್ನ ಕ್ಯಾಂಪ್ ಮಾಡ್ಕೊಂಡು ಹೋಗ್ಕನ್ನ.
ಹಾ ಹಾ ಸ್ಟೇಷನರಿ ಅಂಗಡಿ ಐತಿ, ಸ್ನೋ ಪೌಡರ್ ಹಚ್ಚದೈತಿ, ಪಟ ಪಟ ಬಿಡಿದೈತಿ.
ಹೌದಲ್ಲ? ಹೇ ಅದು ಈಗ ಅದು
ಈಗ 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 ಬಿಡುದಿಲ್ಲ.
ಹೌದಲ್ಲ?
ಹಾ ಹಾ
ಅದಕ್ಕಾಗಿ ಯಾಕದ ಕೇಂದ್ರ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಗಂಡ ಅಂತಕ್ಕಂಥ ಶ್ರೇಷ್ಠದಾನ, ತಂದೆ ಅಂತಕ್ಕಂಥ ಶ್ರೇಷ್ಠದಾನ.
ಯಾಕ್ರಿಪ್ಪ? ಗಂಡಂತ ಹೆಚ್ಚದಾನ.
ನಮ್ಮಪ್ಪ ಪರಮಾತ್ಮನ ಅವತಾರದಲ್ಲಿ ಏನಪ್ಪಾ ಅಂದ್ರೆ 28 ಅವತಾರವನ್ನ ಧಾರಣೆ ಮಾಡ್ಕೊಂಡ ಧರಣಿ ಮೇಲೆ ಬಂದ.
ಹಾ ಬಂದು
ಒಂದೊಂದು ಪವಾಡಗಳ ಒಂದೊಂದು ಏನಪ್ಪಾ ಅವತಾರಗಳ ಒಂದೊಂದು ಪವಾಡ ಭೂಮಿ ಮೇಲೆ ಅದು ಒಂದು ಅವತಾರಕ್ಕೆ ನಾಲ್ಕು ನಾಲ್ಕು ಮಂದಿ ಶಿಷ್ಯರ ಪರಮಾತ್ಮನಿಗಾದ್ರು.
ಆಗ್ಯಾವು ಆಗ್ಯಾರು.
ಟೋಟಲ್ 108 ಮಂದಿ ಪರಮಾತ್ಮನಿಗೆ ಶಿಷ್ಯರಾದರು.
ಹೌದು.
ಅಂತ ಏನಪ್ಪಾ ಅಂತಂದ್ರೆ 28 ಅವತಾರವನ್ನ ಪರಮಾತ್ಮ ಧಾರಣೆ ಮಾಡ್ಕೊಂಡು ಬಂದ.
ಹಾ
ವಿಷ್ಣು ದೇವರಾಗಿರ್ತಕ್ಕಂಥ 10 ಅವತಾರವನ್ನ ಎತ್ತಿ ಧರಣಿ ಮೇಲೆ 10 ಅವತಾರದ ಜಗತ್ತಿನೊಳಗೆ ಸಾಕಷ್ಟು ಪವಾಡಗಳನ್ನ ಮಾಡಿದ.
ಎತ್ತಿ ಮಾಡ್ಯಾನ ಮಾಡ್ಯಾನ.
ಇದೇ ಭೂದೇವಿ ಆಗಿರ್ತಕ್ಕ ಒಂದಾನೊಂದು ಸಮಯದಲ್ಲಿ ಪಾತಾಳ ಲೋಕಕ್ಕೆ ಹೋಗಿ ನೀರಿನೊಳಗ ಮುಳುಗಿ ಬಿಟ್ಟ ಕಾಲಕ್ಕೆ ನಿಮ್ಮ ಹೆಣ್ಮಕ್ಳು ಯಾರು ಬರ್ಲಿಲ್ಲ.
ಏನ್ ಮಾಡ್ಯಾವು? ಮತ್ತೆ ಯಾರು ಬಂದಾರ?
ಅವಾಗ ನಮ್ಮಪ್ಪ ಭಗವಂತನ ಕುರಿತ ಪ್ರಾರ್ಥನೆ ಮಾಡ್ತಿದ್ದಳು ಇದೇ ಭೂದೇವಿ.
ಹಾ ಹಾ
ನಮ್ಮಪ್ಪ ವಿಷ್ಣು ದೇವರಾಗಿರ್ತಕ್ಕಂಥ 10 ಅವತಾರದಲ್ಲಿ ವರ ಅವತಾರವನ್ನ ಎತ್ತಿ ಪಾತಾಳ ಮೊದಲು ಮುಳುಗಿರ್ತಕ್ಕಂಥ ನೀರಿನಲ್ಲಿ ಮುಳುಗಿರ್ತಕ್ಕಂಥ ಭೂದೇವಿನ ತಂದ ಮ್ಯಾಲಕ್ಕೆಟ್ಟವ ಸಹಿತ ನಮ್ಮಪ್ಪ ವಿಷ್ಣು ದೇವರದಾನ.
ಹೌದ್ ತೊಟ್ಟು ನಿಮ್ ಭೂದೇವಿಲ್ಲ. ಹೌದೌದೌದು.
ಹೌದಲ್ಲ?
ಹಾ
ನಿನಗೆ ಉಪಕಾರ ಮಾಡಿದವ ನಮ್ಮ ಅಪ್ಪನೇ ಅದಾನ.
ಹಾ ಅದಾನ ಅದಲ್ಲ.
ಹೌದಲ್ಲ?
ಹಾ
30 ಕಲ್ಪದಲ್ಲಿ ನಮ್ಮಪ್ಪ ಬ್ರಹ್ಮದೇವರದಾನ.
ಅದಾನು
30 ಕಲ್ಪಕ್ಕ ಬ್ರಹ್ಮದೇವ್ರಿಗೆ ಒಂದು ಅಮಾಶ ಆದ್ರೆ 15 ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಆಗೈತಿ ಆಗೈತಿ.
ಒಂದು ಕಲ್ಪ ಕಳಿಬೇಕಾದ್ರೆ 5000 ವರ್ಷ ಕಳೆದಾಗ ಒಂದು ಕಲ್ಪ ಆಗೈತಿ.
ಒಂದು ಕಲ್ಪ ಆಗೈತಿ. ಹಾ
ಇಂಥ 30 ಕಲ್ಪದಲ್ಲಿ ನಮ್ಮಪ್ಪ ಬ್ರಹ್ಮದೇವರ ಅದಾನ.
ಅದಾನ ಹಚ್ಚ.
ಹೌದಲ್ಲ? ಮಾನವರಿಗೆ ದಿನದ ಲೆಕ್ಕ, ತಾಸಿನ ಲೆಕ್ಕ, ಆದ್ರ ದೇವಾನು ದೇವತೆಗಳಿಗೆ ಕಲ್ಪದ ಲೆಕ್ಕ.
ಹೌದೌದು. ಹೌದಾ?
365 ದಿನ ಕಳೆದು ಅಂದ್ರೆ ಒಂದು ವರ್ಷ ಆಕತಿ, 30 ದಿನ ಕಳೆದು ಅಂದ್ರೆ ಒಂದು ತಿಂಗಳ ಆಕತಿ.
ಆಕತಿ. ಹೌದು.
15 ದಿವಸಕ್ಕ ಮಾನವರಿಗೆ ಒಂದು ಹುಣಿಮೆ ಬರ್ತತಿ.
30 ದಿನಕ್ಕ ಒಂದು ಅಮಾಸೆ ಆಕತಿ.
ನಮಗ ದಿನದ ಲೆಕ್ಕ.
ಹಾ.
ಒಂದು ದಿನ ಆಗ್ಬೇಕಾದ್ರೆ 24 ತಾಸು ಆಗಬೇಕು.
ಆಗ್ಬೇಕಲ್ಲ.
ನಮ್ಮ ಬ್ರಹ್ಮದೇವರಿಗೆ ಹಂಗಲ್ಲ.
ಮತ್ತೆ ಹೆಂಗ?
30 ಕಲ್ಪಕ್ಕ ಬ್ರಹ್ಮದೇವ್ಗೆ ಒಂದು ಅಮಾಸೆ ಆಕತಿ.
ಹೌದ್.
ಒಂದ ಕಲ್ಪ ಕಳಿಬೇಕಾರ 5000 ವರ್ಷ ಕಳಿಬೇಕ.
5000 ವರ್ಷ ಕಳೆದಾಗ ಒಂದು ಕಲ್ಪ ಆಕತಿ.
5000 ವರ್ಷ ಕಳೆದಾಗ ಒಂದ್ ಕಲ್ಪ ಆಕತಿ.
ಹಾ.
ಎಂತ 30 ಕಲ್ಪ ಯಾವಾಗ ಕಳಿತಾವ ನೋಡು, ಅವಾಗ ಬರೇ ಒಂದ ಅಮಾಸೆ ಆಕತಿ ನಮ್ಮ ಅಪ್ಪಗ.
ಅವಾಗ ನಮ್ಮಪ್ಪಾಗ.
ಹೌದಲ್ಲ?
ಹಾ
ಇವತ್ತು ನಿನ್ನಲ್ಲಿ ಕುಬೆ ಇತ್ತು, ಹೆಣ್ಣು ಹಾಡ್ಲಕ್ಕ ಪ್ರಸಿದ್ಧಿ ಹೊಂದಿರಪ್ಪ ಅಂತಂದ್ರ ನಿಮ್ಮ ದೇವಿ ಎಟ್ಟ ಕಲ್ಪದಲ್ಲಿ ಅದಾಳು,
ಹಾ ಹಾ ಹಾ. ಎಷ್ಟು ಕಲ್ಪಕ್ಕೊಂದು ತಮಾಷೆ ಆಗೈತಿ,
ಎಟ್ಟ ಕಲ್ಪಕ್ಕೊಂದು ಹುಣಿಮೆ ಆಗೈತಿ. ನನ್ನ ತೋಡಿಗೆ ಉತ್ತರ ನೀವು ಕೊಟ್ರ ಈ ಊರಾಗ ಅಟ್ಟಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಒಳಗೆ ಹೆಣ್ಣು ಹಾಡಕ್ ನೀವು ಹೆಚ್ಚ.
ಹಾ. ಹಾ, ನೀವ ಹೆಚ್ಚ.
ಇವರೆಲ್ಲ ಹೇಳೋದು ಬೇಡ, ನಾನೇ ನಿನ್ನ ಗುಲಾಲ್ ತಂದ ಚೊಕ್ಕನ.
ಹೌದಾ?
ಹೌದಲ್ಲ?
ನೀನ ಹೆಚ್ಚ, ನೀನ ಲೈಕ, ನೀನ ಸೂಪರ, ನೀನ.
ಹೌದಲ್ಲ? ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಕಲ್ಪದ ಬಗ್ಗೆ ಮಾತಾಡು, ಅವತಾರ ಬಗ್ಗೆ ಮಾತಾಡು.
ಹಾ. ಮಾತಾಡ್ತಾರ ಮಾತಾಡ್ತಾರ.
ಹೌದಲ್ಲ?
ಹಾ.
ಸುಮ್ಮನೆ ನಾನು ನಿನ್ನ ಮನಸ್ಸು ಮಾಡಿ ಮಾಂಚಕ್ಕೆ ಬರುವಲ್ಲಿ
ಎಲ್ಲಿ ತಂದೆ ನೋಡಿ ತುಗ ನೀನ ಮನ್ಸ ಮುರಿದು ಎರಡು ಮಾಡ್ಬೇಕಾರ.
ಕಾಕಬೋತಿ ಕಡೆಗಾಕುವ ತನಕ, ಕಾಕಬೋತಿ ಕಡೆಗಾಕುವ ತನಕ, ಲೋಕದ ಗೊಡವಿ ಯಾತಕ್ ಬೇಕು, ಮೂಕನಾಗಬೇಕು, ಜಗದೊಳ ಜಾಗಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜಾಗಾಗಿರಬೇಕು.
ಹೌದೌದೌದೌದು. ಜಾಕಾಗಿರಬೇಕು, ಆಗಬೇಕು, ಜಾಕಾಗಿರಬೇಕು.
ಕಾಕಬೋತಿ ಕಡೆಗಾಕುವ ತನಕ, ಕಾಕಬೋತಿ ಕಡೆಗಾಕುವ ತನಕ.
ಮೂಕನಾಗಬೇಕು, ಜಗದೊಳ ಜಾಕಾಗಿರಬೇಕು, ಮೂಕನಾಗಬೇಕು, ಜಗದೊಳ ಜಾಕಾಗಿರಬೇಕು.
ಆ ನನ್ನ ಗಂಡ ಶಿವನ ನನಗ ಕರ್ರಗ ಅನ್ನತಾನ,
ನನ್ನ ಗಂಡ ಶಿವನ ನನಗ ಕರ್ರಗ ಅಂದಾನ,
ಏ ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಣ್ಣ ನನಗ ಕೊಡ ನೀನ.
ಏ ಬ್ರಹ್ಮದೇವರ ಕೊಟ್ಟಾನ ಬಂಗಾರ ಬಣ್ಣ,
ಬಪ್ಪಲ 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 ಬಪ್ಪ ಕೊಟ್ಟ ಬಂಗಾರ ಬಲ,
ಬ್ರಹ್ಮದೇವರ ಕೊಟ್ಟಾನ ಬಂಗಾರ ಬಣ್ಣ, ನನ್ನಿಂದ ಪಡ್ಕೊಂಡಿ ಬಂಗಾರ ಬಣ್ಣ. ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸುಮ್ಮನ, ಹೊಡಿಯ ಬ್ಯಾಡ ಕಣ್ಣ ಲಕ್ಕಿ ಹೊತ್ತ ಒಯ್ಯತೇನ.
ನನ್ನ ಮ್ಯಾಲ ಹುಡುಗಿ ಯಾಕೆ ಕಲ್ಲ,
ನನ್ನ ಮ್ಯಾಲ ಹುಡುಗಿ ಯಾಕೆ ನಿನ್ನ ಕಣ್ಣ
ಕಲ್ಲ ಬಡದರ ಬಿಡಲಿಲ್ಲ ಹೊಡಿಯ.
ಅಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮಾನ. ಅಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮಾನ.
ಆ ನನ್ನಿಂದ ಬಣ್ಣ ಪಡೆದಕ್ಕೆ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ನನ್ನಿಂದ ಬಣ್ಣ ಪಡೆದಕ್ಕಿ ನೀಲ ಹೆಚ್ಚಂದ್ರ ಬಿಡುವುದಿಲ್ಲ ನಿಲ್ಲ.
ಏ ತಿಳಿಯಲ ಹರದೆ ಮಾಡಬೇಡ ಕದನ,
ತಿಳಿಯಲಾರದೆ ಮಾಡಬೇಡ ಕದಲ.
ತಿಳಿಯಲ ಹರದೆ ಮಾಡಬೇಡ ಕದನ. ನನ್ನ ಜೋಡಿ ಏ ನನ್ನ ಜೋಡಿ ತಡಬೇಡ ಕುಡುಗಿ ನೀ. ಏನ್ ಮೂಕನಾಗಬೇಕು ಜಗದಾಗ ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು.
ಇರಬೇಕು. ಯಾಕೆ ಬುದ್ಧಿ ಕಲಿಗಾಕುವ ತನಕ,
ಹಾಕುವ ತನಕ
ಗುಣವೆಲ್ಲ ತಕಬೇಕು. ಮೂಕನಾಗಬೇಕು ಜಗದೊಳ ಜಾಕ್ಯಾಗಿರಬೇಕು. ಮೂಕನಾಗಬೇಕು ಜಗದೊಳ ಜಾಕ್ಯಾಗಿರಬೇಕು.
ಆ ಸುಲ್ತಾನಪುರ ಐತೆ ನನ್ನ ಸ್ಥಾನ, ರಾಮಲಿಂಗಗ ಮಾಡಿ
ಮಾಡಿ ಶರಣ
ಆ ಸುಲ್ತಾನಪುರ ಐತಿ ನನ್ನ ಸ್ಥಾನ, ರಾಮಲಿಂಗಗ ಮಾಡಿ.
ಹೀಗಾಗಿ ಮಾಡಿ ಶರಣ.
ಏ ಕವಿಗಾರ ಬಸಮ್ಮ ಬರಿತಾಳ ಕವನ,
ಸುಲ್ತಾನ್ಪುರ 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 ಬಸಲ್ಲ ಬರಲಾಲ ಕವಲ.
ಕವಿಗಾರ ಬಸಮ್ಮ ಬರಿತಾಳ ಕವನ. ವೈರಿಯ ಮ್ಯಾಳಿಗೆ ವೈರಿಯ ಮ್ಯಾಳಿಗೆ ಕೊಡದಂಗೆ ಬಾನ, ಬಿಟ್ಟಂಗೆ ಬಾನ, ಹೊಡೆದಂಗೆ ಬಾನ. ಅವ್ನ ಮೂರ್ ತಲೆ ಅಲ್ರಿ ಇಟ್ಕೋತಾರ, ಬೆಳಗಾಗೈತಿ.
ಏ ಹಿಂಗ್ ಮಾಡ್ರಿ. ಏಯ್ ಪರಿಚಯ ಶಿವ, ಅವನ ತಲೆ ಮೇಲೆ ಇಟ್ಕೋರಿ ಹೋಗ್ರಿ ನಿಮ್ಮೂರಿಗೆ ಹಿಡ್ಸ್ಯಾರ ಮಕ್ಕರಿಯ.
ಆ ಗುಡಿಯ ನೋಡಿರನ್ನ ದೇಹದ
ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ನನ್ನ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ, ನನ್ನ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ. ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಓ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮ, ಹುಡುಗಿ ಬ್ಯಾಡ ಹೋಗ ಸುಮ್ಮ, ಹುಡುಗಿ ಬ್ಯಾಡ ಸುಮ್ಮ.
ಹುಡುಗಿ ಬ್ಯಾಡೋಗ ಸುಮ್ಮನ. ಹುಡುಗಿ ಬ್ಯಾಡೋಗ ಸುಮ್ಮನ.
ಗುರು ಹಿರಿಯರಿಗೆ
ಏನಾದ್ರಿಪ್ಪ?
ಬೆಳಗಿನ ಜಾವದ ನಮಸ್ಕಾರವನ್ನು ಹೇಳುತ್ತಾ
ವಂದನೆಯನ್ನು ಹೇಳುತ್ತಾ
ಈಗ ಒಂದು ನಿರ್ಣಯ ಹೇಳುವ ಸಮಯ.
ಹೌದು ಹೌದಾ?
ಯಾಕಂದ್ರೆ ಎರಡೂ ಮೇಳಿಗೆ ನಾವು
ಹಾ
ಮೂರು ಸಂಜೆಲಿ ಬಂದು ದಿಮ್ಮೆ ಹಾಕಿದ ಪೆಟ್ಟಿಗೆನೆ ಎರಡೂ ಮೇಳದವರು ಒಂದೊಂದು ಸಂದ ಮುಗಿದ ನಂತರ ನಾವು ಕೆಲವೊಂದು ನಿಯಮಗಳನ್ನು ಹೇಳಿದ್ವಿ.
ಹೌದು
ಆ ನಿಯಮದ ಪ್ರಕಾರ ಎರಡೂ ಮೇಳದವ್ರು
ಹೌದು
ನಡ್ಕೊಂಡು ಎರಡೂ ಮೇಳದವ್ರು ಆರಾರು ಸವಾಲು ಹಾಕಬೇಕಂತ ಹೇಳಿದ್ದೀವಿ.
ಹಾ
ಆರಾರು ಸವಾಲ ಹೆಂಗಪ್ಪ ಅದಕ್ಕಿದ್ರೆ 3 ಹೆಣ್ಣಿನು 3 ಗಂಡಿನು, ಟೋಟಲ್ 6 ಪ್ರಶ್ನೆಗಳನ್ನು ಮಾಡಬೇಕು.
ಹೌದು ಹೌದು
ಬೆಳಗ್ಗೆ 4:30 ಗಂಟೆಗೆ ಯಾರ ಸವಾಲಕ್ಕೆ ಹೆಚ್ಚು ಉತ್ತರ ಕೊಡ್ತಾರ ಅವರಿಗೆ ಕಮಿಟಿ ತರಪಿಲಿ 501 ಮತ್ತು ಇಲ್ಲಿ ಯಾರೋ ಒಬ್ಬರ ಅಣ್ಣಗಳು ಅವ್ರು 3 ಸಂಜೆಲೆ 500 ನೋಟು ಕಟ್ಟಿ ಹೋದರು.
ಹಾ ಹೌದು ಅವ್ರು ಕಟ್ ಹೋದಾರ ಹೊಳ್ಳಿ ಬಂದಿಲ್ಲ.
ರೊಕ್ಕ ಇಲ್ಲೈತೆ, ಅವ್ರನ್ನ ತೊಗೊಂಡೇನು ಮಾಡವನಿ?
ಹೆಂಗತ್ತನ್ರಿ ಇದು?
ಏನು ರೊಕ್ಕ ಬೇಕು ಅವ್ರು ಬೇಕು?
ಏ ರಾಕ್ ಬೇಕ್ರಿ.
ಹಾಂ ಅಲ್ಲೈತಿ. ಯಾಕಂತ ಕೇಳಿದ್ರ ಆ ಅಣ್ಣ ಕಟ್ಟಿದ 500 ಹೊಳ್ಳಿ ಕಮಿಟಿ ಅವ್ರದ್ದು 500, ಟೋಟಲ್ 1000 ರೂಪಾಯಿ.
ಹಾ ಹಾ ಯಾಕ್ರಿಪ್ಪ? 1000 ಹಾ
ಯಾರ ಹೆಚ್ಚಿಗೆ ಪ್ರಶ್ನೆಗೆ ಉತ್ತರ ಕೊಡ್ತಾರ ಅವರಿಗೆ ಇದು 1000 ರೂಪಾಯಿ ಬಹುಮಾನ ರೂಪವಾಗಿತ್ತು.
ಹೌದು.
ಎರಡೂ ಮೇಳದವರು ಆರಾರು ಪ್ರಶ್ನೆಗಳನ್ನು ಮಾಡಿದ್ರು.
ಹಾ
ಈಗ ಎರಡೂ ಮೇಳದವರು ಸುಲ್ತಾನ್ಪುರದವರು ಚುಂಚನೂರವ್ರಿಗೆ ಮಾಡಿದ್ರು, ಚುಂಚನೂರವರು ಸುಲ್ತಾನ್ಪುರದವ್ರಿಗೆ ಮಾಡಿದರು.
ಹೌದು ಮಾಡಿದ್ರು.
ಸುಲ್ತಾನ್ಪುರದವರ ಪ್ರಶ್ನೆಗಳು ಯಾವ ರೀತಿ ಇದ್ದಪ್ಪ ಅಂತ ಕೇಳಿದ್ರೆ, ಯಾವಳು ಕಾಮುಕನಾದ ಹರಿಯ ನಿನಗೆ ಏನಾರ, ಇದು ಒಂದನೇ ಸವಾಲ.
ಹಾ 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 ಹೌದು.
ಯಾವನು ನೀವು ಶ್ರದ್ಧಾವನ್ನು ಮಾಡಿದ್ದು ಏನ ಪುಣ್ಯ ಕರ್ಮ.
ಹೌದು.
ಮೂರನೇದು ಯಾವನು ವೀರವಾನರುತ್ತಮ ನೀನು ನನಗೆ ಪರಮ ಏನ.
ಹೌದು
ನಾಲ್ಕನೇದು ಯಾವನು ವಿಶ್ವಕರ್ಮ ನಿನ್ನ ಅಪೇಕ್ಷೆಯಂತೆ ಏನಲಿ.
ಹೌದು
ಐದನೇದು ಯಾವಳು ಪೂಜೆಯನ್ನು ಸ್ವೀಕರಿಸಿದ ಬೇಡನೆ ಯಾರು.
ಹಾ
ಆರನೇದು ಯಾವಳು ಅವಿಮುಕ್ತ ಕ್ಷೇತ್ರದ ಮಹಿಮೆಯನ್ನು ಬಹಳ ಸಂಕ್ಷಿಪ್ತವಾಗಿ ನಿನಗೆ ಏನಿದ್ದೇನೆ ಅಂತಕ್ಕಂಥದ್ದು.
ಹೌದೌದು
ಹಿಂಗ ಸುಲ್ತಾನ್ಪುರದವರು ಚುಂಚನೂರವ್ರಿಗೆ ಸವಾಲು ಮಾಡಿದರು.
ಮಾಡಿದ್ರಿ.
ಈ ಸುಲ್ತಾನ್ಪುರದವರ ಪ್ರಶ್ನೆಗೆ ಚುಂಚನೂರವರ ಆರಕ್ಕಾರು ಸವಾಲಕ್ಕೆ ಉತ್ತರ ಕೊಟ್ಟಾರ.
ಏನ್ ಮಾಡ್ಯಾರ ಕಾರ್ಬಾರ? ಕೊಟ್ರು ಅವ್ರು. ಏನ್ ಕೆಟ್ಟ ಬಡಿತಾರೆ ಮಮ್ಮಿ.
ಆರಕ್ಕಾರು ಸವಾಲ ಹೆಂಗೆ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವಳು ಕಾಮುಕನಾದ ಅಂದಲ್ಲಿ ಯಾವಳು ಅಂದಲ್ಲಿ
ಹೆಂಗ್ ಕೊಟ್ಟಾರಿಪ್ಪ? ಹಾ
ವೃಂದ ಕಾಮುಕನಾದ ಹರಿಯ ನಿನಗೆ ಏನಾರ ಅಂತ ಮಾಡಿದ್ರು ಹರಿಯ ನಿನಗೆ ಧಿಕ್ಕಾರ.
ಹೌದು
ಇದು ಪದ್ಮಪುರಾಣ ಭಾಗ 3ರೊಳಗ 298 ಪೇಜ್ ನಂಬರ್ ಒಳಗ ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಸವಾಲಕ್ಕೆ ಚುಂಚನೂರವರು ನೇರವಾಗಿ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ.
ಹೌದು ಹೌದು ಹಾ
ಇನ್ನು ಎರಡನೇದು, ಯಾವನು ನೀವು ಶ್ರದ್ಧಾವನ್ನು ಮಾಡಿದ್ದು ಏನ ಪುಣ್ಯಕರ್ಮ ಅಂತಕ್ಕಂಥದ್ದು ಸವಾಲು ಮಾಡಿದರು.
ಹೌದು
ಅದಕ್ಕೆ ಚುಂಚನೂರವರ ಯಾವನು ಅಂದಲ್ಲಿ ವಶಿಷ್ಠ ನೀವು ಶ್ರದ್ಧಾವನ್ನು ಮಾಡಿದ ಏನ ಪುಣ್ಯಕರ್ಮ ಅಂದಲ್ಲಿ ಮಹಾಪುಣ್ಯಕರ್ಮ ಅಂತಕ್ಕಂಥದ್ದು ಪದ್ಮಪುರಾಣ ಭಾಗ 1 520 ಪೇಜ್ ನಂಬರ್ದೊಳಗೆ ಚುಂಚನೂರವರು ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಸವಾಲಕ್ಕೆ ನೇರವಾಗಿ ಉತ್ತರ ಕೊಟ್ಟಾರು.
ಎರಡು ಅದು.
ಎರಡ ಇದು ಕರೆಕ್ಟ್ ರೀ.
ಇದು ಕರೆಕ್ಟ್ ಅದ.
ಭಾಳ ಗುದ್ಮುರಿ ಬಿದ್ದೈತ್ಲಿ ಅದು.
ಇನ್ನು ಮೂರನೇದು ಯಾವುದಪ್ಪ ಅಂತ ಕೇಳಿದ್ರೆ, ಯಾವನು ವೀರಾನುತ್ತಮವಾದ ನೀನು ನನಗೆ ಪರಮ ಏನಂತೇಳಿ ಮೂರನೇ ಸವಾಲು ಮಾಡಿದ್ರು ಸುಲ್ತಾನ್ಪುರದವರು.
ಯಾವ್ದ್ರಿಪ್ಪ? ಮಾಡಿದ್ರು.
ಅದಕ್ಕೆ ಚುಂಚನೂರವ್ರು ಯಾವ ರೀತಿ ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರೆ, ಯಾವನು ಅಂದಲ್ಲಿ ಶ್ರೀರಾಮ ವೀರವಾನರುತ್ತಮ ನೀನು ನನಗೆ ಪರಮ ಏನಂದಲ್ಲಿ ಪರಮ ಆಪ್ತ ಅಂತಕ್ಕಂಥದ್ದು ಸ್ಕಂದ ಪುರಾಣ ಭಾಗ 2 537 ಪೇಜ್ ನಂಬರ್.
ಹಾ ಹಾ ಹೌದು.
ಇದು ಕೂಡ ನೇರವಾಗಿ ಉತ್ತರ ಕೊಟ್ಟಾರ, ಉತ್ತರ ಕರೆಕ್ಟ್ ಅದ.
ಮೂರಾದು ರೀ.
ಮೂರದು.
ಹೌದು.
ಇನ್ನು ನಾಲ್ಕನೇದು, ಯಾವನು ವಿಶ್ವಕರ್ಮ ನಿನ್ನ ಅಪೇಕ್ಷೆಯಂತೆ ಏನಲ್ಲಿ ಅಂತೇಳಿ ಕೇಳಿದರು.
ಹೌದು.
ಯಾವನು ಅಂದಲ್ಲಿ ಮಹಾದೇವ ವಿಶ್ವಕರ್ಮ ನಿನ್ನ ಅಪೇಕ್ಷೆಯಂತೆ ಏನಲ್ಲಿ ಅಂದಲ್ಲಿ ಆಗಲಿ ಅಂತೇಳಿ ಹಿಂಗ ಸ್ಕಂದ ಪುರಾಣ ಭಾಗ 3 234 ಪೇಜ್ ನಂಬರ್ ಹಿಂಗ ಸುಲ್ತಾನ್ಪುರ ಹೊರ ಹಾಕಿರ್ತಕ್ಕಂಥ ಸವಾಲಕ್ಕೆ ನೇರವಾಗಿ ಚುಂಚನೂರು ಉತ್ತರ ಕೊಟ್ಟಾರ.
ಹೌದು. ಹೌದು.
ಟೋಟಲ್ ಎಟ್ಟದು?
ಎರಡದು.
ಎಷ್ಟು ಜನ ಅದೆಯೋ?
ಎಟ್ ನಾಲ್ಕು ಅದನ್ರಿ.
ನಾಲ್ಕದು.
ಹೌದೌದು.
ಇನ್ನು ಐದನೇದು, ಯಾವಳು ಪೂಜೆಯನ್ನು ಸ್ವೀಕರಿಸಿದ ಬೇಡನೆ ಯಾರು ಅಂತೇಳಿ ಹಿಂಗೆ ಸವಾಲ ಸುಲ್ತಾನ್ಪುರದವ್ರು ಹಾಕಿದ್ರು.
ಹೌದು.
ಅದಕ್ಕೆ ಉತ್ತರ ಯಾವ ರೀತಿ ಕೊಟ್ಟಾರಪ್ಪ ಅಂತಂದ್ರೆ, ಯಾವಳು ಅಂದಲ್ಲಿ ಅನಂಗವತಿಯ ಪೂಜೆಯನ್ನು ಸ್ವೀಕರಿಸಿದ ಬೇಡನೆ ಯಾರು ಅಂತೇಳಿ ಕೇಳಿದ್ರು.
ಹೆಂಗೆ ಕೊಟ್ಟಾರ್ರಿಪ್ಪ? ಹಾ.
ಬೇಡನೆ ಯಾರು ಅಂದಲ್ಲಿ ಬೇಡನೆ ನೀನು ಅಂತೇಳಿ ಮಚ್ಚ ಪುರಾಣ ಭಾಗ ಒಂದ್ರಾಗ 310 ಪೇಜ್ ನಂಬರ್ದೊಳಗೆ ನೇರವಾಗಿ ಪ್ರಶ್ನೆಗೆ ಉತ್ತರ ಕೊಟ್ಟಾರ.
ಹೌದು.
ಇದು ಉತ್ತರ ಕರೆಕ್ಟ್ ಅದ.
ಹೌದು ಹೌದು.
ಇನ್ನು ಆರನೇದು ಯಾವುದಪ್ಪ ಅಂತ ಕೇಳಿದ್ರೆ, ಯಾವಳು ಅವಿಮುಕ್ತ ಕ್ಷೇತ್ರದ ಮಹಿಮೆಯನ್ನು ಬಹಳ ಸಂಕ್ಷಿಪ್ತವಾಗಿ ನಿನಗೆ ಏನಿದ್ದೇನೆ ಅಂತ ಕೇಳಿದರು.
ಲಾಸ್ಟ್ನೇ ಕ್ವಶನ್. ಹೌದಾ.
ಯಾವಳು ಅಂದಲ್ಲಿ ಮೋಹಿನಿ ಅವಿಮುಕ್ತ ಕ್ಷೇತ್ರದ ಮಹಿಮೆಯನ್ನು ಬಹಳ ಸಂಕ್ಷಿಪ್ತವಾಗಿ ನಿನಗೆ ಏನಿದ್ದೇನೆ ಅಂದಲ್ಲಿ ಹೇಳಿದ್ದೇನೆ ಅಂತೇಳಿ ನಾರದ ಪುರಾಣ ಪೇಜ್ ನಂಬರ್ 594 ಹಿಂಗ ನೇರವಾಗಿ ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಆರಕ್ಕಾರು ಪ್ರಶ್ನೆಗೆ ಚುಂಚನೂರು ಅವರ ನೇರವಾಗಿ ಕರೆಕ್ಟ್ ಉತ್ತರವನ್ನು ಕೊಟ್ಟಾರ.
ಹಾ.
ಉತ್ತರ ಟು ಕರೆಕ್ಟ್ ಅದಾವು.
ಕರೆಕ್ಟ್ ಅದಾವನ್ರಿ.
ಇನ್ನು ಸುಲ್ತಾನ್ಪುರದವರಿಗೆ
ಮತ್ತು ಅಡಕ್ಕಿಲ್ರಿ ಇದ್ರಾಗ.
ಇನ್ನು ಚುಂಚನೂರವರು 6 ಸವಾಲುಗಳನ್ನು ಹಾಕಿದರು.
ಹೌದು.
ಆ ಒಂದನೇ ಸವಾಲ, ಯಾವನು ಕೊಂಡ ಹಾವುಗಳಂತೆ ಪಾಪಗಳು ಬಂದಿದ ಏನವು ಅಂತೇಳಿ ಕೇಳಿದರು.
ಹೌದು.
ಅದಕ್ಕೆ ಸುಲ್ತಾನ್ಪುರದವರು ನೇರವಾಗಿ ಯಾವನೊಂದಲ್ಲಿ ಗರುಡನು ಕಂಡ ಹಾವುಗಳಂತೆ ಪಾಪಗಳು ಬಂದಿದ್ದ ಏನೋ ಅಂದಲ್ಲಿ ಓಡಿದವು ಅಂತೇಳಿ ಹಿಂಗ ಬ್ರಹ್ಮವೈವರ್ತ ಪುರಾಣ ಭಾಗ 1 ಪೇಜ್ ನಂಬರ್ 157 ಈ ನೇರವಾಗಿ ಚುಂಚನೂರು ಅವರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ಸುಲ್ತಾನ್ಪುರದವರು ನೇರವಾಗಿ ಉತ್ತರ ಕೊಟ್ಟಾರ.
ಹಾ.
ಒಂದನೇ ಉತ್ತರ ಕರೆಕ್ಟ್ ಅದ.
ಕರೆಕ್ಟ್ ಕರೆಕ್ಟ್ ರೀ.
ಇನ್ನು ಎರಡನೇದು, ಯಾವನು ನಮ್ಮ ಮೇಲೆ ಪ್ರೀತಿ ಏನಲ್ಲದಂತಾಯಿತು ಅಂತೇಳಿ ಕೇಳಿದರು.
ಇದಕ್ಕೆ ವಾಲ್ಯನಾಗಿಲ್ಲ. ಹೌದು. ಹಾ.
ಅದಕ್ಕೆ ಸುಲ್ತಾನ್ಪುರದವ್ರು ಉತ್ತರ ಹೆಂಗೆ ಕೊಟ್ಟಾರಪ್ಪ ಅಂತ ಕೇಳಿದ್ರೆ, ಯಾವನು ಅಂದಲ್ಲಿ ಕೃಷ್ಣನಿಗೆ ನಮ್ಮ ಮೇಲೆ ಪ್ರೀತಿ ಏನಲ್ಲದಂತಾಯಿತು, ಸಡಿಲದಂತಾಯಿತು.
ಹೆಂಗೆ ಕೊಟ್ಟಾರ್ರಿಪ್ಪ? ಹೌದ್.
ಹಿಂಗ ವಿಷ್ಣು ಪುರಾಣ ಪೇಜ್ ನಂಬರ್ 345ರೊಳಗೆ ನೇರವಾಗಿ ಚುಂಚನೂರು ಹಾಕಿರ್ತಕ್ಕಂಥ ಸವಾಲಕ್ಕ ಸುಲ್ತಾನ್ಪುರದವ್ರು ನೇರವಾಗಿ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ.
ನೋಡಿ ಎರಡು ಚಂದ ಕೊಟ್ಟು ನಾವ.
ಇದು ಎರಡನೇದಾಯ್ತು. ಇನ್ನು ಮೂರನೇದು, ಯಾವನು ಅವನ ರಥವನ್ನು ನೇಗಿಲಿನಿಂದ ಪುಡಿ ಏನಿದ ಅಂತೇಳಿ ಮಾಡ್ಯಾರು.
ಹಾ. ಹೌದು. ಹೌದು.
ಯಾವನು ಅಂದಲ್ಲಿ ಬಲದೇವ ಅವನ ರಥವನ್ನು ನೇಗಿಲಿನಿಂದ ಪುಡಿ ಏನಿದ ಅಂದಲ್ಲಿ ಮಾಡಿದ ಅಂತೇಳಿ ಬ್ರಹ್ಮವೈರತ್ವ ಪುರಾಣ ಭಾಗ 2 393 ಪೇಜ್ ನಂಬರ್ದೊಳಗೆ ಚುಂಚನೂರವ್ರು ಹಾಕಿರ್ತಕ್ಕಂಥ ಸವಾಲಕ್ಕೆ ಸುಲ್ತಾನ್ಪುರದವರು ನೇರವಾಗಿ ಉತ್ತರ ಕೊಟ್ಟಾರ. ಇದು ಉತ್ತರ ಕರೆಕ್ಟ್ ಅದ.
ನಾಲ್ಕಾದು ರೀ.
ಇನ್ನು ನಾಲ್ಕನೇದು ನಮ್ಮನ್ನ ದಿಕ್ ತಪ್ಪಿಸ್ಬೇಡ ಶಿವಪ್ಪ,
ಏನು ನಾಲ್ಕನೇದನ್ರಿ? ಏ ಒಂದು ಎಕ್ಸ್ಟ್ರಾ ಹೇಳ್ದಂಗೆ ಐತಿ ನೋಡ್ರಿ ನಾವು.
ಹೌದಿಲ್ಲ?
ಹೌದು.
ಇನ್ನು ನಾಲ್ಕನೇದು, ಯಾವಳು ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಏನಗಳು ಅಂತೇಳಿ ಚುಂಚನೂರವರು ಸುಲ್ತಾನ್ಪುರದವರು ಸವಾಲು ಹಾಕಿದ್ರು.
ಹಾ. ಹೌದು.
ಯಾವಳು ಅಂದಲ್ಲಿ ಗಂಗಾ ತೀರದಲ್ಲಿರುವ ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಏನಗಳು ಅಂದಲ್ಲಿ ಕ್ಷೇತ್ರಗಳು ಅಂತೇಳಿ ಹಿಂಗ ಸುಲ್ತಾನ್ಪುರದವರು ನೇರವಾಗಿ ಚುಂಚನೂರರ ಸವಾಲ್ಗೆ ಉತ್ತರ ಕೊಟ್ಟಾರ. ಇದು ಉತ್ತರ ಕರೆಕ್ಟ್ ಅದ.
ಹೌದೌದು.
ಇನ್ನು ಐದನೇ ಸವಾಲ, ಯಾವಳು ನದಿಯ ಉತ್ತರ ತೀರದಲ್ಲಿ ಪೃಥೋದಕ ಎಂಬ ಒಂದು ಏನವಿದೆ ಅಂತೇಳಿ ಕೇಳಿದ್ರು.
ಹಾ. ಹೌದು.
ಯಾವಳು ಅಂದಲ್ಲಿ ಸರಸ್ವತಿ ನದಿಯ ಉತ್ತರ ತೀರದಲ್ಲಿ ಪೃಥೋದಕ ಎಂಬ ಒಂದು ಏನವಿದೆ ಅಂದ್ರೆ ತೀರ್ಥವಿದೆ ಅಂತೇಳಿ ವಾಮನ ಪುರಾಣ 220 ಪೇಜ್ ನಂಬರ್ದೊಳಗೆ ಉತ್ತರ ಕೊಟ್ಟಾರ. ಇದು ಉತ್ತರ ಕರೆಕ್ಟ್ ಅದ.
ಇದು ಕರೆಕ್ಟ್ ಅದ.
ಐದನೇದಾತು. ಇನ್ನು ಆರನೇದು, ಯಾವಳು ಎಂದು ಅವಳಿಗೆ ಹೆಸರು ಬರಲು ಇದೇ ಕಾರಣ ಅಂತೇಳಿ ಇದೇ ಏನ ಅಂತ ಕೇಳಿದರು.
ಲಾಸ್ಟ್ನೇದು. ಹೌದು.
ಯಾವಳು ಅಂದಲ್ಲಿ ಸಿದ್ಧಾಂಬಿಕೆ ಎಂದು ಅವಳಿಗೆ ಹೆಸರು ಬರಲು ಇದೇ ಏನನ ಅಂತ ಕೇಳಿದ್ರು. ಇದೇ ಕಾರಣ ಅಂತೇಳಿ ಸ್ಕಂದ ಪುರಾಣ ಭಾಗ 1 ಪೇಜ್ ನಂಬರ್ 320ರದೊಳಗೆ 20 ಪೇಜ್ ನಂಬರ್ದೊಳಗೆ ಸುಲ್ತಾನ್ಪುರದವರು ಉತ್ತರ ಕೊಟ್ಟಾರ ಚುಂಚನೂರ ಪ್ರಶ್ನೆಕ.
ಹೌದು.
ಚುಂಚನೂರರು ಹಾಕಿರ್ತಕ್ಕಂಥ 6 ಕಾರು ಸವಾಲಕ್ಕೆ ಸುಲ್ತಾನ್ಪುರದವರು ನೇರವಾಗಿ 6 ಕಾರು ಉತ್ತರ ಕೊಟ್ಟಾರು.
ಹೌದು.
ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಚುಂಚನೂರವ್ರು ನೇರವಾಗಿ ಉತ್ತರ ಕೊಟ್ಟಾರು. ಚುಂಚನೂರವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ಸುಲ್ತಾನ್ಪುರದವರು ನೇರವಾಗಿ 6 ಕಾರು ಉತ್ತರ ಕೊಟ್ಟಾರ.
ಹಾ. ಕೊಟ್ಟಾರ, ಎಲ್ಲಾರು ಕೊಟ್ಟಾರ.
ಹೌದಿಲ್ಲ?
ಹೌದು.
ಅವರು 6 ಕಾರು ಉತ್ತರ ಬಿಡಿಸ್ಯಾರು, ಇವರು 6 ಕಾರು ಉತ್ತರ ಬಿಡಿಸ್ಯಾರು. ಅದಕ್ಕೆ ಎರಡೂ ಮೇಳದವ್ರ ನೇರವಾಗಿ 6 ಕಾರು ಸವಾಲ್ಗೆ ಉತ್ತರ ಕೊಟ್ಟಿರ ಅಂದ ಮ್ಯಾಗತ್ತ, ಯಾಕಂದ್ರೆ 500 ರೂಪಾಯಿ ಐತಂದ್ರೆ ಅದ್ರಾಗ ನಾವು ಏನಾರ ಮಾಡ್ತಿದ್ವಿ.
ಹಾ. ಹಾ.
ಈಗ 1000 ರೂಪಾಯಿ ಐತಿ.
ಹೌದು.
ಚುಂಚನೂರು ಗ್ರಾಮದವ್ರಿಗೆ 500 ರೂಪಾಯಿ ಹೋಗ್ತದ, ಈ ಕಡೆ ಸುಲ್ತಾನಪುರ ಗ್ರಾಮದವ್ರಿಗೆ 500 ರೂಪಾಯಿ ಹೋಗ್ತದ ಅಂತೇಳಿ ನಮ್ಮ ಕಮಿಟಿ ಒಂದ ನೇಮ ಐತಿ.
500.
ಈ ನೇಮದ ಪ್ರಕಾರ ಎರಡೂ ಮೇಳದವ್ರು 500 ರೂಪಾಯಿ ತಗೋಬೇಕಂತೇಳಿ ವಿನಂತಿ ಮಾಡ್ಕೊಂಡ ಇನ್ನು ಬೆಳಗಿನ ಜಾವಾಗ ಹಾಕ್ ಬಂದೈತಿ. ಒಂದೆರಡು ದೇವ್ರ ಮ್ಯಾಗಿನ ಭಕ್ತಿಗೀತೆ ಹಾಡಿಕೆಸಿಂದ
ಎರಡಿಲ್ರಿ, ಒಂದಿರ್ಲ ಮತ್ತೆ.
ಇಲ್ಲ ಅರ್ಧ ಹಾಡ ಒಂದು ಭಾಳ ಆಕೈತಿ, ಅರ್ಧ ಹಾಡತ್ತನ್ನ.
ಟೈಮ್ ಹೋಗ್ಬೇಕ್ರಿ, ಎಮ್ಮೆ ಹಿಂಡಾಕ ಹೋಗ್ಬೇಕಲ್ಲ.
ಹಾ ಇರ್ಲಿ. ಯಾಕಂತ ಕೇಳಿದ್ರೆ ದೇವ್ರ ಮ್ಯಾಗಿಂದ, ಯಾಕಂದ್ರೆ ನಮ್ಮ ಲಕ್ಕಪ್ಪ ಸರ್ ಅವರು ಮಾರ್ಗ ಹಾಡ್ತಕ್ಕಂಥ ಕಲಾವಿದರು, ಒಳ್ಳೆಯ ಒಂದು ಅದ್ಭುತ ದನಿ ಹೊಂದಿರತಕ್ಕಂಥವ್ರು. ಯಾಕಂತ ಕೇಳಿದ್ರೆ ಎರಡು ಗಡಿ ಗಡಿ ಕುಡಿದ್ರೆ ಕುಸ್ತಿ ಹಾಕಂತೇಳಿ ಒಳ್ಳೆ ಇಲ್ಲಿ ತನ ಕಾರ್ಯಕ್ರಮ ಉತ್ತಮ ರೀತಿಯಾಗಿ ನಡೆಸಿಕೊಟ್ಟಿರಿ.
ಹಾ.
ಇನ್ನು ಬೆಳಗಿನ ಜಾವ ದೇವಾನು ದೇವತೆಗಳ ಪೂಜೆ ಆಗೋ ಟೈಮ್ದೊಳಗೆ ನಮ್ಮ ಅಪ್ಪ ಹೆಚ್ಚ ನಿಮ್ಮ ಹೆಚ್ಚ ಅಂತ ಬೇಜಾರೋದು ಬೇಡ. ಇನ್ನು ಪೂಜೆ ಆಗೋ ಟೈಮ್ದೊಳಗೆ ಒಳ್ಳೆಯ ಹೆಂಗೈತೆ.
ಹಂಗಿಲ್ಲ ಅಲ್ರಿ ಅದ. ನಾವ ಸುಮ್ ಸರಳ ಹಾಕಿದ್ವು, ಇವ್ರು ಪಾರ್ ಹಾಯ್ತಾರಲ್ಲ ಆಮತ್ತಿಲ್ಲ, ಅಟ್ಟು ಕಟ್ಟು ಹೊಡೆದ್ರಲ್ಲ ಇವ್ರು ಮತ್ತ.
ಇರ್ಲಿ. ಯಾಕಂತ ಕೇಳಿದ್ರೆ ಬೆಳಗಿನ ಜಾವ ಬಂತ ದೇವ್ರ ಮೇಲಿನ ಒಳ್ಳೆಯ ಒಂದು ಭಕ್ತಿ ಪದವನ್ನು ಹಾಡಿರ್ತಕ್ಕಂಥ ಮಾತನ್ನು ಹೇಳಿ, ನಾವು ಕಮಿಟಿ ಮಾಡಿದೊಳಗೆ ಏನಾದರೂ ತಪ್ಪು ತೊಳೆದ್ರೆ ಕೂಡ ಎರಡೂ ಮ್ಯಾಳದವರಾಯ್ತು, ಇಲ್ಲಿ ಕೂಡಿರ್ತಕ್ಕಂಥ ದೈವದರದ್ದು ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಪಾಡ. ಹಾ. ಹೌದು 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 ಹೌದು. ಸುಭಾಷ್ ಕಾಮಿಡಿ ಏನ್ರಿ ಅದ್ರ ಕಮಿಟಿ ಅವರು ಯಾವ್ರವ್ರು ನೀವು?
ಹಲೋ.
ನಂಬರ್ ಅಟ್ ಕೊಡ್ರಲ್ಲ.
Hello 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 hello.